ಹೇಳಿ ಪ್ರೆಸ್ಸಲ್ಲಿ, ಮೀಡಿಯಾನಲ್ಲಿ, ಆರ್ಟಿಕಲ್ಸಲ್ಲಿ ಎಲ್ಲ ಕಡೆನೂ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ನ್ಯಾಯ ಬೇಕು ಅಂತ ಹೇಳಿ ಇದೊಂದು ಪ್ರೆಸ್ ಕಾನ್ಫರೆನ್ಸ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ನಾನು ಈ ಚಿತ್ರದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು, ಹಾಗಾಗಿ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಸ್ಪೋಕ್ಸ್ ಪರ್ಸನ್ ಅಂತ ಹೇಳ್ಬೋದು. ಸೊ ನಿಮ್ಮ ಮುಂದೆ ಆ, ಎಲ್ಲ ಇನ್ಫಾರ್ಮೇಶನ್ ಕೊಡೋಕ್ಕೆ ನಾವಿವತ್ತು ಬಂದಿದ್ದೀವಿ.
ಏನೇನು ನಡೀತು ಆ್ಯಕ್ಚುಲಿ? ಏನು ನಡೀತು?
ಆ, ಏನಂತ ಮಾಡಿದ್ದಾರೆ ಅಂದ್ರೆ ಇಬ್ರು ಡೈರೆಕ್ಟರ್ ಅಂತ ಕೊಟ್ಟಿದ್ದಾರೆ. ರಘು ಭಟ್ ಅಂತ ಹೇಳಿ ಅವ್ರದ್ದು ಫಸ್ಟ್ ಹೆಸರು ಹಾಕಿ, ಇವ್ರದ್ದು ಬರೀ ಫಸ್ಟ್ ನೇಮ್ ಸುಧೀಂದ್ರ ಅಂತ ಮಾತ್ರ ಸುಮ್ಮನೆ ಹಾಕಕ್ಕೋಸ್ಕರ ಹಾಕಿದ್ದಾರೆ. ಆಮೇಲೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಟ್ರೇಲರ್ ರಿಲೀಸು ಅವೆಲ್ಲ ಮಾಡಿದಾಗ ಈ ಚಿತ್ರವನ್ನ ಮಾಡಿರೋದು, ಡೈರೆಕ್ಟ್ ಮಾಡಿರೋದು ನಾನೇ ರಘು ಭಟ್ಟು, ಆದ್ರೆ ನನ್ನ ಜೊತೆಗೆ ಸೆಟ್ಟಲ್ಲಿ ಒಬ್ರು ಸುಧೀಂದ್ರ ಅನ್ನೋರು ಕೈ ಜೋಡಿಸಿದ್ರು ಅಂತ ಹೇಳಿ ಒಂದು ಲೈನಲ್ಲಿ ಹೇಳಿ ಬಿಟ್ಬಿಟ್ಟಿದ್ದಾರೆ. ಅದಾದ್ಮೇಲೆ ಇನ್ ಮಿಕ್ಕಿದ ಎಲ್ಲ ಪ್ರೆಸ್ ಆರ್ಟಿಕಲ್ಸ್ ಎಲ್ಲದರಲ್ಲೂ, ಯೂಟ್ಯೂಬಲ್ಲಿ, ಪೋಸ್ಟರಲ್ಲಿ, ಬುಕ್ ಮೈ ಶೋನಲ್ಲಿ ಎಲ್ಲ ಕಡೆನೂ ಇವ್ರ ಹೆಸರು ಎಲ್ಲೂ ಹಾಕದೆ ಅವರೇ ಡೈರೆಕ್ಟ್ರು ಅಂತ ಹೇಳಿ ಹಾಕೊಂಡು ಎಲ್ಲ ಕಡೆ ಪ್ರಮೋಷನ್ ಮಾಡ್ತಾ ಇದ್ದಾರೆ.
ವಾಣಿಜ್ಯ ಮಂಡಳಿಯಲ್ಲಿ ಕೇಳಿದ್ದೀವಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಆ, ವಾಣಿಜ್ಯ ಮಂಡಳಿಗೆ ಹೋಗಿದ್ವಿ, ಅಲ್ಲಿಂದ ಫೋನ್ ಮಾಡಿಸಿದ್ವಿ ಪ್ರೊಡ್ಯೂಸರ್ಗೆ. ಇವಾಗ ಸಿ ಬೇಸಿಕ್ಲಿ ಫಸ್ಟಿಂದ ಒಂದು ಲಾಂಗ್ ಸ್ಟೋರಿನ ಒಂದು ಶಾರ್ಟಾಗಿ ಹೇಳಬೇಕು ಅಂದರೆ, ಫಸ್ಟು ಇದು ಪರ್ಪಲ್ ರಾಕ್ ಎಂಟರ್ಟೈನರ್ಸ್ ಮತ್ತು ಗೋಲ್ಡ್ ಚೈನ್ ಪ್ರೊಡಕ್ಷನ್ ಅಂತ ಎರಡು ಕಂಪ್ನಿ ನಡುವೆ ಒಂದು ಪ್ರೊಡಕ್ಷನ್ ಆಯಿತು. ಆ ಪ್ರೊಡಕ್ಷನ್ ಆಗಾದ್ಮೇಲೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಇದು ಡಿಸಲ್ಯೂಷನ್ ಅಗ್ರಿಮೆಂಟ್ ಆಯಿತು. ಪರ್ಪಲ್ ರಾಕಿಂದ ನಾವು ಹೀರೋ ಅವ್ರು ಏನಿದ್ದಾರೆ ಇವಾಗ ಸ್ಟೋರಿ ರೈಟರ್ ಮತ್ತೆ ಆಕ್ಟರ್ ಅವರು ರಘು ಭಟ್ ಅಂತ, ಅವರು ಇದನ್ನ ತಗೊಂಡು ನಾನೇ ರಿಲೀಸ್ ಮಾಡೋಣ ಅಂತ ಅಂದ್ರು. ಓಕೆ ಅಂದ್ಬಿಟ್ಟು ಇವ್ರಿಗೆ ಎಲ್ಲದನ್ನು ಸೆಟಲ್ ಮಾಡಿಸಿ ಅಲ್ಲಿಂದ ಕೈ ಬದಲಾವಣೆ ಆಯ್ತು. ನೆಕ್ಸ್ಟ್ ಪ್ರೊಡಕ್ಷನ್ ಹೌಸ್ ನಾನೇ ರಿಲೀಸ್ ಮಾಡ್ತೀನಿ ಗೋಲ್ಡ್ ಚೈನ್ ಪ್ರೊಡಕ್ಷನ್ ಹೌಸ್ ಇಂದ ಅಂತ ಹೇಳಿದ ಮೇಲೆ ಆಮೇಲಿಂದ ಅವ್ರು ತಗೊಂಡೋಗಿ ಅವ್ಯಕ್ತ ಸಿನಿಮಾಸ್ ಅಂತ ಇನ್ನೊಂದು ಪ್ರೊಡಕ್ಷನ್ ಹೌಸ್ಗೆ ಮಾರಿದ್ದಾರೆ. ಮಾರಾದ್ಮೇಲೆ ಇವಾಗ ಏನಾಗ್ತಾ ಇದೆ, ಅಲ್ಲಿ ಪ್ರೊಡ್ಯೂಸರು ಇದು ನನ್ನ ಡಿಸಿಷನ್ನು, ನಾನು ಚೇಂಜ್ ಮಾಡ್ತಾ ಇದ್ದೀನಿ ಅಂತ ಅವರು ಹೆಸರು ಚೇಂಜ್ ಮಾಡಿದ್ದಾರೆ. Then ನಾನು ಅವರನ್ನು ಕೂಡ ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಇದು ನನ್ನ ಅಸ್ತಿತ್ವದ ಪ್ರಶ್ನೆ, ಯಾಕಂದ್ರೆ ಒಬ್ಬ ನಿರ್ದೇಶಕ ಒಂದು ಹದಿನೈದರಿಂದ ಹದಿನಾರು ವರ್ಷ ಎಫರ್ಟ್ ಇರುತ್ತೆ, ಇದ್ರ ಜೊತೆ ನನ್ನ ಟೀಮ್ ಎಫರ್ಟ್ ಇರುತ್ತೆ. ಸೊ ಎಲ್ಲಾರ್ದು ಹೆಸರು ತೆಗೆದ್ಮೇಲೆ it is no use of ನೀವು ಹೊಡೆದಾಡೋದೇ ಇದಕ್ಕೆ ಅಂತ. Name fame and money, money fame and name ಬರಲ್ಲ ಅದು ಉಲ್ಟಾ. So it is all that I am asking for media, all my friends, ಎಲ್ಲರಿಗೂ ಕೇಳ್ಕೊಳ್ತಾ ಇರೋದಿಷ್ಟೇ. ನನಗೆ ಈ ಥರ ಎಷ್ಟೋ ಜನ ಇರ್ತಾರೆ ಮೀಡಿಯಾಲಿ, ಎಷ್ಟೋ ಜನ newcomer, new directors, upcoming budding film makers, independent film makers ಇರ್ತಾರೆ. ಯಾರಿಗೂ ಒಂದು ವೇದಿಕೆ ಸಿಕ್ಕಿ ಅಥವಾ ಮುಂದೆ ಈ ಥರ ಎಷ್ಟೋ ಅನ್ಯಾಯ ಆಗಿರುತ್ತೆ, ಬರಬೇಕು ಅನ್ನೋ ಒಂದು ಕಾಳಜಿ ಇದ್ರೂ ಎಲ್ಲೋ ಒಂದ್ ಕಡೆ ಮುಂದೆ ನಮ್ಗೆ ಪ್ರೊಡ್ಯೂಸರ್ ಸಿಗ್ತಾರೋ ಇಲ್ವೋ, ಈ ಥರ ಪ್ರೆಸ್ ಮೀಟ್ ಮಾಡ್ಬಿಟ್ರೆ ನಮಗೆಲ್ಲಿ ಇದಾಗತ್ತೋ ಅಂತ ಹಿಂದೇಟು ಹಾಕಿ ಅವರು ಹಿಂದೆ ಹೊರಿತಾ ಇರ್ತಾರೆ. ನಾನು ಒಂದೇ ಕಾರಣ ಏನಂದ್ರೆ, ನನ್ನ ಥರ ಮುಂದೆ ಯಾರಿಗೂ ಏನು ಆಗಬಾರ್ದು. ಇವಾಗ ಅಫ್ಕೋರ್ಸ್ ನೀವು ಯಾ ಎಲ್ಲರೂ ಕೇಳ್ಬೋದು, ಕೋರ್ಟ್ ಆಫ್ ಲಾಗ್ ಯಾಕೆ ಹೋಗ್ಲಿಲ್ಲ ಅಂತ. ನಾನೇ ಫ್ರಂಟ್ ಆನ್ಸರ್ ಮಾಡ್ತೀನಿ. ಸಿ, ಸಾಮ ಭೇದ ದಂಡ ಎಲ್ಲದೂ ಒಂದು ಒಂದು ಕಾಂಪ್ರಮೈಸಿಂಗಲ್ಲಿ ಹೋದರೆ ಎಲ್ಲ ಎನಿ ದೊಡ್ಡ ಇಶ್ಯೂನು ಮಾತಾಡಿ ಸಾಲ್ವ್ ಮಾಡ್ಕೋಬೋದು. ಅದೊಂದೇ ಕಾರಣದಿಂದ ನಾನು ಮಾತಾಡೋಕ್ಕೆ ಪ್ರಯತ್ನ ಪಡ್ತಾನೇ ಇದ್ದೀನಿ. ನಿನ್ನೆ ಕೂಡ ನಾನು ವಾಣಿಜ್ಯ ಮಂಡಳಿಯಿಂದ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ದೀನಿ. ಅವರು ಕೂಡ ಪ್ರೊಡ್ಯೂಸರ್ಗೆ ಫೋನ್ ಮಾಡಿದ್ರು. ಅವರು ಒಂದೇ ಮಾತು ಹೇಳ್ತಾ ಇದ್ದಾರೆ, ಇದು ನನ್ನ ಡಿಸಿಷನ್ನು ಅಂತ. ಸೊ ಅದಾದಮೇಲೆ ನಾನು ಪ್ರೆಸ್ ಮೀಟ್ ಕರೀಲಿಕ್ಕೆ ನಾನು ಮುಂದಾಗಿರೋದು. ಪ್ಲಸ್ ಇಲ್ಲಿ ಒಂದೊಂದು ಡಿಪಾರ್ಟ್ಮೆಂಟಿಂದ ಒಂದು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಇರಲಿ, ಒಂದು ಅಸೋಸಿಯೇಟ್ ಡೈರೆಕ್ಟರ್ ಇರಲಿ, ಒಬ್ಬೊಬ್ಬರದ್ದು ಒಂದೊಂದು ಐಡಿಯಾ ಬರುತ್ತೆ. ಸಿ, ಆಸ್ ಅ ಫಸ್ಟ್ ನಾನು ಅಪ್ರಿಷಿಯೇಟ್ ಮಾಡೋದು ಖಾಲಿ ಹಾಳೆ ಮೇಲೆ ಯಾರು ಬರೀತಾರಲ್ಲ, ಶ್ರೀ ಗಣೇಶ್ ಅಂತ ಯಾರು ಬರೀತಾರೆ, ಆಸ್ ಅ ಸ್ಟೋರಿ ರೈಟರ್ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಹಾಗಂತ ಸ್ಟೋರಿ ರೈಟರ್ಗೆ ಬ್ಯಾರಿಯರ್ಸ್ ಇಲ್ಲ ಇಲ್ಲಿ, ಆದರೆ ನಿರ್ದೇಶಕನಿಗೆ ಬ್ಯಾರಿಯರ್ಸ್ ಇದೆ. ಸೊ ಆ if that was a case, all novels would have become every film, correct ಅಲ್ವಾ? ಸೊ ನಿರ್ದೇಶಕ ಅಂತ ಬಂದಾಗ ಅದಕ್ಕೆ ಆದ ಒಂದು ಕಡಿವಾಣಗಳಿದೆ. ಸೊ ಆ ಆ ಸಿನಿಮಾಗೆ ಏನೇನು ಬೇಕು ಅಂತ ಕಟ್ಕೊಡ್ತಾನೆ ನಿರ್ದೇಶಕ. ಇದನ್ನ ಕಟ್ಕೊಟ್ಟು ಆದ್ಮೇಲೆ it is very easy for someone to tell it is my name or my my cinema ಅಂತ ಹೇಳ್ಕೊಳಕ್ಕೆ. ಸೊ ಇದೊಂದೇ ನನ್ನ ರಿಕ್ವೆಸ್ಟು. ಸೊ ನಾನು ನಿರ್ದೇಶಕ, ನಾನು ನಾಲ್ಕು ವರ್ಷ ಈ ಸಿನಿಮಾಗೆ ಕಷ್ಟಪಟ್ಟು ಮಾಡಿ, ಇದ್ರ ಜೊತೆ ನನ್ನ ಟೀಮ್ ಅವ್ರದ್ದು ಎಫರ್ಟ್ಸ್ ಎಲ್ಲರದ್ದು ಇರೋದ್ರಿಂದ ಹೆಸರು ನಂದು ತೆಕ್ಕೊಂಡ್ಬಿಟ್ರೆ which is unfair ಅಂತ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ.